ಮಹಾರಾಷ್ಟ್ರದ ಕೊಲ್ಹಾಪುರ ನಗರದಾದ್ಯಂತ ಧಾರಾಕಾರವಾಗಿ ಮಳೆಯಾಗಿದೆ. ಇನ್ನು ತುಂಬಿದೆ ಈಗ ಮಳೆಯಿಂದ ಹಳ್ಳ ಕೊಳ್ಳಗಳು. ಜೊತೆಯಲ್ಲಿ ಇದರಲ್ಲಿ ಕರ್ನಾಟಕದ ಯುವಕ ಕೂಡ ಸಿಲುಕಿದ್ದಾನೆ. ತುಂಬಿದ ಹಳ್ಳದಲ್ಲಿ ಸಿಲುಕಿದ್ದಾನೆ ಕರ್ನಾಟಕದ ಯುವಕ. ಜೀವದ ಹಂಗನ್ನ ತುರಿದು ಕೊಚ್ಚಿ ಹೋಗುತ್ತಿರುವಂತ ಯುವಕನನ್ನ ರಕ್ಷಣೆ ಮಾಡುವಂತ ವಿಚಾರ ಕೂಡ ಗೊತ್ತಾಗ್ತಿದೆ. ಹಗ್ಗದಿಂದ ಜಾರಿ ಹಳ್ಳದ ನೀರಿಗೆ ಬಿದ್ದಿದ್ದಾನೆ ಯುವಕ. ಹಳ್ಳದ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾನೆ ಯುವಕ. ಮುಂದೆ ಹಳ್ಳದ ನೀರಿನಲ್ಲಿ ತೇಲಿ ಹೋಗ್ತಾ ಇದ್ದ ಯುವಕನ ರಕ್ಷಣೆ, ಕೊನೆಗೂ ಕೂಡ ಯುವಕನನ್ನ ರಕ್ಷಣೆ ಮಾಡಿದ್ದಾರೆ ಅಲ್ಲಿರುವಂತ ಜನರು. ಆ ಮೂಲಕವಾಗಿ ನಿರಂತರವಾಗಿ ಧಾರಾಕಾರ ಮಳೆ ಆಗ್ತಿದೆ ಕೊಲ್ಹಾಪುರದಲ್ಲಿ. ಆ ಸಂದರ್ಭದಲ್ಲಿ ಜೀವದ ಹಂಗನ್ನ ತೊರೆದು ಕೊಚ್ಚಿ ಹೋಗ್ತಿರ್ತಾನೆ ಯುವಕ. ಆತನನ್ನ ರಕ್ಷಣೆ ಮಾಡುವಂತ ಕೆಲಸ ಆಗತ್ತೆ. ಸದ್ಯ ಗಮನಿಸ್ತಾ ಇದ್ವಿ, ಇದು ಕೊಲ್ಹಾಪುರದಲ್ಲಿ ಮಳೆ ಆಗಿತ್ತು. ಸಂದರ್ಭದಲ್ಲಿ ಕರ್ನಾಟಕದ ಯುವಕ ಒಬ್ಬ ಈ ಹಳ್ಳದಕ್ಕೆ ಸಿಕ್ಕಾಕೊಂಡಿರ್ತಾನೆ. ಆ ಸಂದರ್ಭದಲ್ಲಿ ಹಗ್ಗದ ಮೂಲಕವಾಗಿ ಆತನನ್ನ ಮೇಲೆ ಎತ್ತುವ ಪ್ರಯತ್ನ ಮಾಡ್ತಿರ್ತಾರೆ, ಬಟ್ ಜಾರಿ ಬೀಳ್ತಾನೆ. ಅದಾದ್ಮೇಲೆ ಆತನನ್ನ ರಕ್ಷಣೆ ಮಾಡುವಂತ ಕೆಲಸ ಕೂಡ ಆಗುತ್ತೆ.